Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತು ಅಮ್ಮ ಎಲ್ಲರೂ ಕೂಡ ಇವತ್ತು ಸಂತೆಗೆ ಹೋಗ್ತಾ ಇದ್ದೀವಿ. ಇದು ಭಾನುವಾರ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಭಾನುವಾರ ಫುಲ್ಲು ಕ್ಲೈಮೇಟ್ ಮಾತ್ರ ಸಖತ್ತಾಗಿತ್ತು, ಫುಲ್ ತಣ್ಣಗೆ ತಂಪಗಿತ್ತು, ಅಷ್ಟೊಂದು ಬಿಸಿಲು ಕೂಡ ಇರಲಿಲ್ಲ. ಖುಷಿ ಖುಷಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಮಳೆ ಮೋಡ ಕೂಡ ಆಗಿತ್ತು, ನೋಡಬೇಕು ಮಳೆ ಬರುತ್ತೋ ಇಲ್ವಾ ಅಂತ ಹೇಳಿ. ಯಾಕಂದರೆ ಒಂದು ಐದು ನಿಮಿಷಕ್ಕೆ ಮಳೆ, ಒಂದು ಐದು ನಿಮಿಷಕ್ಕೆ ಬಿಸಿಲು, ಈ ರೀತಿ ಚೇಂಜಸ್ ಆಗ್ತಾ ಇದೆ ವಾತಾವರಣದಲ್ಲಿ. ನನ್ನ ಮಗಳು ಮಾತ್ರ ಫುಲ್ ಹ್ಯಾಪಿ. ನನ್ನ ಮಕ್ಕಳಿಗೆ ಏನಂದರೆ ಮನೇಲಿರೋದಕ್ಕಿಂತನೂ ಹೊರಗಡೆ ಸುತ್ತಾಡೋದು, ಹೊರಗಡೆ ಹೋಗಿ ಕೆಲವೊಂದಷ್ಟು ಏನಾದರೂ ತೊಗೊಳೋದು ಅಂದರೆ ತುಂಬ ಇಷ್ಟ ಅವರಿಗೆ. ಇವಾಗ ಮಾರ್ಕೆಟಿಗೆ ಹೋಗ್ತಿದ್ದೀವಿ ಅಂದರೆ ಸಾಕು, ಸಖತ್ ಖುಷಿಯಾಗಿ ಬಂದುಬಿಟ್ರು. ಇವತ್ತು ತುಂಬಾ ಶಾಪಿಂಗ್ ಇದೆ, ಮಕ್ಕಳಿಗೋಸ್ಕರ ಕೆಲವೊಂದಷ್ಟು ಐಟಮ್ಸ್ನ ಪರ್ಚೇಸ್ ಮಾಡಬೇಕು. ತುಂಬ ದಿವಸದಿಂದ ಅನ್ಕೋತಾ ಇದ್ವಿ, ಇಲ್ಲ ಹೋಗಬೇಕು ಮಾರ್ಕೆಟ್ಗೆ ತರಬೇಕು ಅಂತ ಹೇಳಿ, ಆದರೆ ಟೈಮ್ ಕೂಡಿ ಬರ್ತಾ ಇರಲಿಲ್ಲ. ಮತ್ತು ಒಂದಷ್ಟು ಇರುತ್ತಲ್ವ ಮನೇಲಿ ಪ್ರಾಬ್ಲಮ್ಸು, ಆ ಒಂದು ಕಾರಣದಿಂದ ನಾವು ಹೋಗೋದಕ್ಕಾಗಲಿಲ್ಲ. ಇವತ್ತು ಎಲ್ಲ ಬಿಡು ಮಾಡಿಕೊಂಡು ಮತ್ತು ಏನು ಸ್ವಲ್ಪ ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಕ್ಲಿಯರ್ ಮಾಡಿಕೊಂಡು ನಾವೀಗ ಬಂದಿದ್ದೀವಿ. ಇದು ಭಾನುವಾರ ಸಂತೆ ಅಲ್ವಾ, ಸೊ ದಾವಣಗೆರೆಯಲ್ಲಿ ಅಂದರೆ ಭಾನುವಾರ ತುಂಬಾ ಜೋರಿರುತ್ತೆ ಸಂತೆ, ತುಂಬ ರಶ್ ಇರುತ್ತೆ. ಈ ಇನ್ನೂ ಕೂಡ ನಾವು ಬೇಗ ಬಂದಿದ್ದೀವಿ, ಹೇಳಬೇಕಂದ್ರೆ ಹತ್ತುವರೆ ಏನೋ ಆಯಿತು ಟೈಮು, ಆ ಟೈಮಲ್ಲಿ ನಾವು ಬಂದಿದ್ದು. ಅಷ್ಟೊಂದು ನಿಮಗೆ ರಶ್ ಅಂತ ಅನ್ನಿಸ್ತಾ ಇಲ್ಲ, ಬಟ್ ಹೋಗ್ತಾ ಹೋಗ್ತಾ ತುಂಬಾ ರಶ್ ಇದೆ. ಇದು ಒಂದು ಕೆ ಆರ್ ಮಾರ್ಕೆಟ್ ಅಂತ ಹೇಳಿ ಕರೀತಾರೆ, ಕೆ ಆರ್ ಮಾರ್ಕೆಟು. ಮತ್ತು ಈ ಮಾರ್ಕೆಟ್ ಒಳಗಡೆನೆ ನಮ್ಮ ಮನೆಯವರು ಅಂಗಡಿ ಇರೋದು. ಸೊ ಇಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಒಂದು ಗಡಿಯಾರ ಕಂಬ ಅಂತ ಬರುತ್ತೆ. ಇವಾಗ ನೋಡಿ, ಟರ್ನ್ ಆದ್ವಲ್ಲ, ಅಲ್ಲಿಂದ ಹೋದರೆ ಗಡಿಯಾರ ಕಂಬ ಬರುತ್ತೆ. ಅಲ್ಲೂ ಕೂಡ ಒಂದು ಸಂತೆ ಹಾಕಿರ್ತಾರೆ. ಎರಡು ಕಡೆ ಸಂತೆ ನಡೆಯುತ್ತೆ ದಾವಣಗೆರೆಯಲ್ಲಿ, ಅದು ಭಾನುವಾರ ಟೈಮಲ್ಲಿ ಮಾತ್ರ. ಎರಡೂ ಕಡೆಯೂ ಕೂಡ ಫುಲ್ಲು ರಶ್ ಇದ್ದೇ ಇರ್ತಾರೆ. ಅಂದರೆ ಭಾನುವಾರ ಬಂದರೆ ನಿಮಗೆ ಫ್ರೆಶ್ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ಗುಡ್ ನ್ಯೂಸ್ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದೇನಂತ ಅಂದರೆ ನೇರಳೆ ಹಣ್ಣು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮಾರ್ಕೆಟ್ ಮಾರ್ಕೆಟಿಗೆ ಬಂದಿದ್ವಲ್ಲ, ಇದು ಸೀಸ್ನಲ್ ಫ್ರೂಟ್ಸ್ ಅಲ್ವಾ, ಮಕ್ಕಳಿಗೆ ಎಲ್ಲ ಥರದಲ್ಲೂ ಅಂದರೆ ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ರೀತಿ ಫ್ರೂಟ್ಸ್ ಸಿಗುತ್ತೋ ಅದನ್ನೆಲ್ಲ ಕೊಟ್ಟರೆ ಅವ್ರ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದಲ್ವ. ಹಾಗಾಗಿ ಇವಾಗ ಅದನ್ನು ಕೂಡ ತೊಗೋತಾ ಇದ್ದೆ. ಭ್ರಮರ ಅಜಯ್ಗಂತೂ ತುಂಬ ಇಷ್ಟ ನೇರಳೆ ಹಣ್ಣು ಅಂದರೆ, ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದಿದು. ಮತ್ತು ಭ್ರಮರ ಇಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂದರೆ ಎಲ್ಲ ಹಣ್ಣುಗಳನ್ನ ನೋಡಿ ನೋಡಿ ಇದು ಚೆನ್ನಾಗಿದೆ ಇದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ಲು ಅವರ ಅಜ್ಜಿಗೆ. ನಾನಿಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಸ್ವಲ್ಪ ಶಾಪಿಂಗ್ ಕೂಡ ಮುಗೀತು. ನಿಮಗೆ ಗೊತ್ತಲ್ವಾ, ಮಕ್ಕಳನ್ನ ನಾವೇನಾದರೂ ಹೊರಗಡೆ ಹೊರಗಡೆ ಕರ್ಕೊಂಬಂದಿದ್ದೀವಿ ಅಂತ ಹೇಳಿದಾಗ, ಅದರಲ್ಲೂ ಕೂಡ ನಾವು ಸಂತೆಯಲ್ಲಿ ಬಂದಿದ್ದೀವಲ್ವ, ಸೊ ತುಂಬ ರಶ್ ಇರುತ್ತೆ. ಈ ಟೈಮಲ್ಲಿ ಮಕ್ಕಳನ್ನ ನಾವು ಹಿಡ್ಕೊಂಡು ವಿಡಿಯೋಸ್ ಮಾಡೋದು ಅಷ್ಟೊಂದು ಆಗೋದಿಲ್ಲ. ಹಾಗಾಗಿ ಆದಷ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ತಕ್ಕೊಂಡಿದ್ದೀನಿ. ಇವಾಗ ಬಟ್ಟೆ ತೊಗೋಬೇಕಿತ್ತು ಮಕ್ಕಳಿಗೆ, ಡೈಲಿ ವೇರ್ಸ್ ಬಟ್ಟೆ, ಅದಕ್ಕೋಸ್ಕರ ಈ ಅಂಗಡಿಗೆ ಬಂದಿದ್ದೀನಿ. ಇವಾಗ ಬಟ್ಟೆ ಎಲ್ಲ ತೊಗೊಂಡು ಒಂದು ಸ್ವಲ್ಪ ಹೊಟ್ಟೆ ಕೂಡ ಹಸ್ವಾಗ್ತಾಯಿತ್ತು. ಇವಾಗ ಟೈಮ್ ಆಗಲೇ ಒಂದು ಗಂಟೆ ಆಗೇ ಹೋಯಿತು. ಮಕ್ಕಳನ್ನ ಕರ್ಕೊಂಬಂದ್ವಿ ಅಂದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಯಾಕಂದರೆ ಅವ್ರು ತುಂಬ ಕಾಡಿಸ್ತಾ ಇರ್ತಾರೆ, ಮತ್ತು ನಮ್ಗೆ ಬೇಗ ಪರ್ಚೇಸ್ ಮಾಡ್ಕೋ ಕೂಡ ಬಿಡೋದಿಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ಕೂಡ ಆಯಿತು. ಅದಕ್ಕೋಸ್ಕರ ಇಲ್ಲಿ ಪಲಾವ್ ತೊಗೊಂಡಿದ್ವಿ ಹೋಟೆಲಲ್ಲಿ. ಹಾಗೆ ನನ್ನ ಮಗಳಿಗೆ ದೋಸೆ ತೊಗೊಂಡ್ಳು. ಅವಳಿಗೆ ಮಾತ್ರ ಫೇವ್ರೇಟ್ ಅಂದರೆ ದೋ ಹೋಟೆಲ್ಗೆ ಬಂದಾಗ ದೋಸೆನೇ ಅವಳು ಆರ್ಡ್ರ್ ಮಾಡೋದು. ಅದರಲ್ಲಿ ಏನಂದರೆ ಮಸಾಲ ಓಪನ್ ದೋಸೆ ಆರ್ಡ್ರ್ ಮಾಡ್ತಾಳೆ. ಅದರಲ್ಲಿ ಬೆಣ್ಣೆ ಎಲ್ಲ ಕೊಟ್ಟಿರ್ತಾರೆ. ಅವಳು ಅದು ತುಂಬಾ ಇಷ್ಟಪಟ್ಟು ತುಂಬಾ ಎಂಜಾಯ್ ಮಾಡಿಕೊಂಡು ಅವಳು ತಿಂತಾಳೆ. ಮನೆಯಲ್ಲಾದರೂ ಅಷ್ಟೇ ಪ್ಲೇನ್ ದೋಸೆನ ಅಷ್ಟೊಂದು ಇಷ್ಟನೇ ಪಡೋದಿಲ್ಲ.
ಹಾಯ್ ಫ್ರೆಂಡ್ಸ್, ಈಗ ತಾನೇ ಬಂದ್ವಿ ಈಗ ತಾನೇ ಬಂದ್ವಿ ಕೆಲವೊಂದಷ್ಟು ಐಟಮ್ಸ್ ಎಲ್ಲ ಬೇಕಾಗಿದ್ವು ನೋಡ್ರಿ. ಸರಿ ಬ್ರಹ್ಮ, ಸ್ವಲ್ಪ ಹಿಂಗೆ ಕೂತ್ಕೊ. ಇಷ್ಟೊಂದೆಲ್ಲ ತಗೊಂಬಂದಿದ್ದೀವಿ, ಎಲ್ಲ ತಗೊಂಬಂದಿದ್ದೀವಿ. ಆದರೆ ಅಲ್ಲಿ ವಿಡಿಯೋ ಮಾಡೋಕೆ ಆಗ್ಲಿಲ್ಲ, ಯಾಕಂದ್ರೆ ಭಾಳ ರಶ್ ಇತ್ತು. ಮತ್ತೆ ಈ ಹುಡುಗರು ಬೇರೆ ಕರ್ಕೊಂಡೋಗಿದ್ವಲ್ಲ, ಇವತ್ತು ಭಾನುವಾರ ಬೇರೆ ಸಖತ್ ರಶ್ಶು, ಹಂಗಾಗಿ ಏನು ಮಾಡೋಕ್ಕಾಗ್ಲಿಲ್ಲ. ಇವಾಗ ಮಾರ್ಕೆಟಿಂದ ಏನೇನು ತಗೊಂಬಂದೆ ಅಂತ ಹೇಳಿ ತೋರಿಸ್ತೀನಿ. ಮೂರು ಬ್ಯಾಗಲ್ಲಿ ಕೂಡ ಸಾಲ್ದು ಬಂದ್ಬಿಡ್ತು ನಮಗೆ. ಇದು ಏನಂದ್ರೆ ಡ್ರ್ಯಾಗನ್ ಫ್ರೂಟ್ಸು, ಡ್ರ್ಯಾಗನ್ ಫ್ರೂಟ್ಸ್ ತೊಗೊಂಬಂದ್ವಿ ನೋಡಿ. ಡ್ರ್ಯಾಗನ್ ಫ್ರೂಟ್ಸು ಮಕ್ಕಳಿಗಂತ ಹೇಳಿ ಒಂದು ಕೆ ಜಿಯಷ್ಟು ಡ್ರ್ಯಾಗನ್ ಫ್ರೂಟ್ಸು. ಅದಾದ್ಮೇಲೆ ಈ ಬ್ಯಾಗಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಇದು ನಮ್ಮೂರಿನ ಸಂತೆ, ನಾನು ನಿಮ್ಗೆ ತೋರ್ಸೋಣ ಅನ್ಕಂಡೆ. ಸಖತ್ ರಶ್ ಇತ್ತು ಈ ವಾರ ಮಾತ್ರ. ಮತ್ತೆ ಇವ್ರು ಬೇರೆ ಇದ್ರೆಲ್ಲ ನಂಗೆ ವಿಡಿಯೋನೇ ಮಾಡೋಕ್ಕಾಗ್ಲಿಲ್ಲ. ಇದು ಲೋಬನ ಹಾಕ್ತೀವಲ್ಲ, ಕೆಂಡ ಹಾಕ್ಬಿಟ್ಟು ಲೋಬನ ಹಾಕೋದಕ್ಕೆ ಇದನ್ನ ತೊಗೊಂಬಂದಿದ್ದೀನಿ. ಇದು ಸಿಲ್ವರಿಂದು, ಕಬ್ಣದ್ದು ಅಂತ ಹೇಳ್ತೀವಿ ನಾವು, ಕಬ್ಣದ್ದು ಕಲರ್ ಈ ತರ ಮೇಲ್ಗಡೆ ಇದು ಮಾಡಿರ್ತಾರೆ ಕಬ್ಣದ್ದು. ಇದು ಒಂದು. ಆಮೇಲೆ ಮಕ್ಕಳಿಗೆ ಸ್ನ್ಯಾಕ್ಸ್, ಸಂತೆಗಳಲ್ಲೆಲ್ಲ ಈ ತರ ಎಲ್ಲ ಇಕ್ಕಿರ್ತಾರೆ. ನಮ್ಮೂರೆಲ್ಲ ನಮ್ಮೂರಲ್ಲಂತಲ್ಲ, ಎಲ್ಲಾ ಸಂತೆಗಳಲ್ಲೂ ಕೂಡ ಈ ತರ ಆಲ್ಮೋಸ್ಟ್ ಎಲ್ಲ ಸ್ನ್ಯಾಕ್ಸ್ ಐಟಮ್ಸ್ ಇಕ್ಕಿರ್ತಾರೆ ಮಾರೋದಕ್ಕೆ. ಹಳ್ಳಿಯಿಂದ ಬರ್ತಾರಲ್ವಾ, ಅವರೆಲ್ಲ ತಗೊಂಡ್ ಹೋಗ್ತಾರೆ. ಮತ್ತೆ ಸಿಟಿಲಾದವರಷ್ಟೇ ತಗೊಂಡ್ ಹೋಗ್ತಾರೆ. ನಾವು ಇವಾಗ ಸಿಟಿಲೇ ತಾನೇ ಇರೋದು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಗೊಂಬಂದೆ ಇದನ್ನ. ಎರಡು ಫ್ಲೇವರ್ ಇಂದ ಚಿಪ್ಸ್ ಇದು, ಇದನ್ನ ಒಂದು ತಗೊಂಬಂದಿದ್ದೀನಿ. ಅದಾದ್ಮೇಲೆ ಖರ್ಜೂರ, ಮಕ್ಳಿಗೆ ಬೇಕಾಗಿರೋಂಥ ಖರ್ಜೂರ ತಗೊಂಬಂದೆ. ಅದಾದ್ಮೇಲೆ ಉಪ್ಪು ಬಟಾಣಿ, ಇದು ಯಾರಿಗೆ ಇಷ್ಟ ಇಲ್ಲ ಹೇಳಿ, ಎಲ್ರಿಗೂ ಇಷ್ಟ. ನಮ್ಮನೇಲಿ ನನ್ನ ಮಗನಿಗಂತೂ ತುಂಬಾ ಇಷ್ಟ, ಹಂಗಾಗಿ ಇದು ಒಂದು ಉಪ್ಪು ಬಟಾಣಿ. ಆಮೇಲೆ ಇದೆಲ್ಲ ಬಟ್ಟೆಗಳು. ಇದೇನಪ್ಪ ಹಿಂಗ್ ತಂದಿದ್ದಾರೆ ಅಂತ ಅನ್ಕೋಬೇಡಿ, ಇದು ಬಂದ್ಬಿಟ್ಟು ತೂಕದ ಬಟ್ಟೆ ಬರುತ್ತಲ್ವಾ, ಸೊ ಅದು ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತಲ್ಲಿ, ಹಂಗಾಗಿ ಅಲ್ಲಿ ತಗೊಂಬಂದೆ ಡೈಲಿ ವೇರ್ಗೋಸ್ಕರ. ಒಂದ್ ನಿಮಿಷ ಎಲ್ಲ ಮಿಕ್ಸ್ ಐತಿ, ಎಲ್ಲ ಡೈಲಿ ವೇರಿಂದು ಇದು ಮೂರು. ಇದೆಲ್ಲ ನಿಮ್ದೇ ಮಿಕ್ಸ್ ಇದಾವು, ನಾನು ಆಮೇಲೆ ತೆಗಿತೀನಿ.
ಆಮೇಲೆ ತೋರಿಸ್ತೀನಿ. ಇದಿಷ್ಟು ಅವ್ರದ್ದೇನೆ ಬಟ್ಟೆಗಳು. ಆಮೇಲೆ ಇದರಲ್ಲಿ ಹೂವು, ದೇವ್ರಿಗೆ ಅಂತ ಹೇಳ್ಬಿಟ್ಟು ಹೂವು ತೊಗೊಂಬಂದಿದ್ದೀನಿ. ನಾಳೆ ಹೇಗಿದ್ರು ಸೋಮವಾರ ಅಲ್ಲ, ಅದಕ್ಕೋಸ್ಕರ ಹೂವು. ಆಮೇಲೆ ಈ ಚೀಲದಲ್ಲಿ ಟೊಮೆಟೊ ಹಣ್ಣು, ಇಷ್ಟನ್ನು ತಗೊಂಬಂದಿದ್ದೀವಿ. ಮೇನ್ ಹೋಗಿದ್ದು ಬಟ್ಟೆಗೋಸ್ಕರ. ಬಟ್ಟೆ ತೊಗೊಂಡ್ವಲ್ಲ, ಹಾಗೆ ಇವತ್ತು ಸಂತೆ ಬೇರೆ ಇತ್ತಂತ ಹೇಳಿ ಕೆಲವೊಂದಷ್ಟು ಐಟಮ್ಸ್ನ ತೊಗೊಂಬಂದ್ವಿ ಅಷ್ಟೇ. ಇವತ್ತು ನಾವು ಶಾಪಿಂಗ್ ಮಾಡ್ಕೊಂಡ್ ಬಂದಿರೋವಂಥದ್ದು. ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ.
ಹಾಗೆ ಫ್ರೆಂಡ್ಸ್, ನಮ್ಮ ಮನೆಯವರು ಇವಾಗ ಹೊಸ್ದಾಗಿ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಫೇಸ್ಬುಕ್ಕಲ್ಲಿ ಫಾಲೋ ಪೇಜ್ ಇರುತ್ತಲ್ವ, ಸೊ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಕಾಮೆಂಟ್ ಬಾಕ್ಸಲ್ಲೂ ಕೂಡ ಅದನ್ನು ಪಿನ್ ಮಾಡಿರ್ತೀನಿ, ಅಲ್ಲೋಗಿ ನೀವು ಚೆಕ್ ಮಾಡ್ಕೋಬೋದು. ಪ್ಲೀಸ್ ನನ್ನನ್ನು ಕೂಡ ಹೇಗೆ ಸಪೋರ್ಟ್ ಮಾಡಿದ್ರು ಅವ್ರನ್ನೂ ಕೂಡ ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಫಾಲೋ ಮಾಡಿ. ತುಂಬ ಒಳ್ಳೊಳ್ಳೆ ವೀಡಿಯೋಸ್ನೆಲ್ಲ ಹಾಕ್ತಾ ಇರ್ತಾರೆ, ಮತ್ತು ಹೆಲ್ತ್ ಟಿಪ್ಸ್ ಎಲ್ಲ ಕೂಡ ಅದರಲ್ಲಿ ಶೇರ್ ಮಾಡ್ತಾ ಇರ್ತಾರೆ. ಒಂದು ಸಲ ನೀವು ಚೆಕ್ ಮಾಡಿದರೆ ಗೊತ್ತಾಗುತ್ತೆ ನಿಮಗೆ ಅವರು ಯಾವ ರೀತಿ ವೀಡಿಯೋಸ್ನ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ವ್ಲಾಗ್ಸ್ ಆ ಥರ ಏನೂ ಇರೋದಿಲ್ಲ ಅದರಲ್ಲಿ, ಜಸ್ಟು ನಿಮಗೆ ಇನ್ಫಾರ್ಮೇಷನ್ಸ್ ವಿಡಿಯೋ, ನಿಮಗೆ ಎಂಟರ್ಟೈನ್ಮೆಂಟ್ ವೀಡಿಯೋಸ್ ಎಲ್ಲದೂ ಕೂಡ ನಿಮಗೆ ಆಲ್ಮೋಸ್ಟ್ ಅದರಲ್ಲಿ ಸಿಗುತ್ತೆ. ಹಾಗಾಗಿ ಅದನ್ನು ನನ್ನ ಲಿಂಕ್ನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಕಾಮೆಂಟ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ. ಸೊ ಪ್ಲೀಸ್ ಹೋಗ್ಬಿಟ್ಟು ಅವ್ರನ್ನ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ಏನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ಅಮ್ಮ ಏನೋ ಡೀಪಾಗಿ ಥಿಂಕ್ ಮಾಡಿ ಬರಿತಾ ಇದ್ದಾರೆ. ಏನಂದರೆ ಸುಮ್ಮನೆ ರಂಗೋಲಿನ ಬಿಡಿಸ್ತಾ ಇದ್ದಾರೆ. ಅವ್ರಿಗೇನಾದ್ರು ಫ್ರೀ ಸಿಕ್ಕರು ಅಂದರೆ ಏನಾದರೂ ರಂಗೋಲಿ ಡಿಸೈನ್ಸ್ ಎಲ್ಲ ಬಿಡಿಸ್ತಾ ಇರ್ತಾರೆ. ನನಗೂ ಕೂಡ ನಾನು ಚಿಕ್ಕವಳಿದ್ದಾಗ ರಂಗೋಲಿನೆಲ್ಲ ಕಲಿಸಿದ್ದು ನಮ್ಮಮ್ಮನೇ. ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ಬಿಡಿಸ್ತಾರೆ.